ಇಡೀ ಭಾರತದಾದ್ಯಂತ ಇವತ್ತು ಶ್ರೀ ಗುರು ಪೂರ್ಣಿಮೆಯನ್ನ ಆಚರಿಸಲಾಗ್ತಾ ಇದೆ. ಇದಕ್ಕೆ ವ್ಯಾಸ ಪೂರ್ಣಿಮೆ ಅಂತ ಹೆಸರು. ರಾಮಕೃಷ್ಣಾಶ್ರಮಗಳಲ್ಲಿ ಮಾತ್ರ ಇದು ಶ್ರೀ ಗುರು ಪೂರ್ಣಿಮೆ ಅಂತ ವಿಶೇಷವಾಗಿ ಕರೆಯಲ್ಪಟ್ಟು ಎಲ್ಲ ಗುರುಗಳ ಜನ್ಮದಿನವನ್ನು ಸೇರಿಸಿ ಇವತ್ತು ಆ ಎಲ್ಲ ಗುರುಗಳ ಶಿಷ್ಯರು ಆಚರಿಸುವ ಒಂದು ವ್ಯವಸ್ಥೆ. ಹಲವು ಗುರುಗಳು ಇಲ್ಲ, ಶಿಕ್ಷಾ ಗುರುಗಳು ಹಲವರು. ಮುಖ್ಯ ಗುರುವು ಒಬ್ಬನೇ, ಅವನೇ ಸಚಿದಾನಂದ ಗುರು, ಅವನೇ ಅಂತರ್ಯಾಮಿ ಗುರು. ಇದನ್ನು ನಮಗೆ ತಿಳಿಸಿಕೊಟ್ಟವರು ಶ್ರೀರಾಮಕೃಷ್ಣರು. ನಿಜಕ್ಕೂ ಈ ಮಾತು ಎಷ್ಟು ಆಲೋಚನೀಯ, ಮನನೀಯ, ಗಣನೀಯ. ರಾತ್ರಿ ಮಲಗಿಸಿ ಬೆಳಿಗ್ಗೆ ಏಳಿಸಿ ನಮ್ಮ ಮುಂದಿನ ಕಾರ್ಯಗಳನ್ನೆಲ್ಲ ಯಥಾಸಾಂಗವಾಗಿ ಮಾಡಿಸ್ತಕ್ಕಂತಹ ಶಕ್ತಿ ಯಾವುದದು? ಪುನಃ ರಾತ್ರಿ ಮಲಗಿಸಿ ಪುನಃ ಬೆಳಿಗ್ಗೆ ಎಬ್ಬಿಸಿ ಹಿಂದಿನ ಕಾರ್ಯವನ್ನು ಮುಂದುವರಿಸುವಂತೆ, ತಪ್ಪಾದರೆ ಯಾತಕ್ಕೆ ತಪ್ಪಾಯಿತು ಅಂತ ಆಲೋಚಿಸುವಂತೆ, ಆ ತಪ್ಪನ್ನು ತಿದ್ದಿಕೊಂಡು ಒಳ್ಳೆಯದರತ್ತ ಹೋಗುವಂತೆ ಪ್ರೇರೇಪಿಸುವಂತಹ ಶಕ್ತಿ ಇದೆಯಲ್ಲ, ಅದೇ ಅಂತರ್ಯಾಮಿ ಶಕ್ತಿ. ನೀವೇ ಮಲಗುವುದು, ನೀವೇ ಏಳುವುದು, ನೀವೇ ಊಟ ಮಾಡುವುದು, ನೀವೇ ನಿಮಗೆ ಬೇಕಾದದ್ದನ್ನು ಮಾಡಿಕೊಳ್ಳುವುದು. ಯಾವ ಹೊರಗಡೆಯ ಗುರುವು ನಿಮ್ಮನ್ನ ಈ ರೀತಿಯಲ್ಲಿ ಕೈ ಹಿಡಿದು ನಡೆಸುವುದಿಲ್ಲ. ಇದನ್ನ ಅರ್ಥ ಮಾಡಿಕೊಂಡಾಗ ನಿಮ್ಮ ಒಳಗಡೆಯೇ ಇರುವಂತಹ ಆ ಮಹಾಗುರು, ಮಹಾಚೇತನ, ವಿಶ್ವವ್ಯಾಪಕ ಚೇತನ, ಅದೇ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪ್ರತಿಯೊಂದು ಜೀವಿಯಲ್ಲಿಯೂ ಅಂತರ್ಯಾಮಿ ಆಗಿದ್ದುಕೊಂಡು ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಮಹಾಮಹಿಮೆಯನ್ನ ಅರ್ಥ ಮಾಡಿಕೊಳ್ತೇವೆ. ಒಳಗಡೆ ಇರತಕ್ಕಂತಹ ಗುರು ಅವನ ಮಾತನ್ನ ಅಂತಃಸಾಕ್ಷಿ ಅಂತ ಅದನ್ನೇ ಕರೀತಾರೆ. ಅಂತಃಸಾಕ್ಷಿಯ ಮಾತನ್ನ ಕೇಳಿದವನು ಉದ್ಧಾರವಾಗುವುದಕ್ಕೆ ಸಾಧ್ಯವೇ ಇಲ್ಲ. ಅಂತಃಸಾಕ್ಷಿ ಇದು ಸರಿಯಲ್ಲ, ಮಾಡಬೇಡ ಮಾಡಬೇಡ ಅಂತ ಮೊದಲು ಮೊದಲು ಜೋರಾಗಿ ಹೇಳ್ತಾ ಇರುತ್ತೆ. ಆದ್ರೆ ನಮ್ಮ ಹೊರಗಡೆಯ ವ್ಯಕ್ತಿ ಇದಾನಲ್ಲ, ಅವನು ಆಶಾಪರ ವ್ಯಕ್ತಿ. ಅವನು ತನ್ನ ಆಸೆಗೆ ಅನುಸಾರವಾಗಿ ಹೀಗೆ ಆಗಬೇಕು ಅಂತ ಅವನೇ ಡಿಕ್ಟೇಟ್ ಮಾಡ್ತಾನೆ. ಆ ಮನಸ್ಸಾಕ್ಷಿ ಅಂತನ್ನುವ ಗುರು, ಅಂತಃಸಾಕ್ಷಿ ಅಂತ ಇರ್ತಕ್ಕಂಥ ಗುರುವಿಗೆ ಇವನೇ ಡಿಕ್ಟೇಟ್ ಮಾಡ್ತಾನೆ.
ಕಮಾಂಡ್ ಮಾಡ್ತಾನೆ. ಆಗ ಮೆಲ್ಲನೆ ಆ ಅಂತಃಸಾಕ್ಷಿ ತನ್ನ ಧ್ವನಿಯನ್ನ ಕುಗ್ಗಿಸಿಕೊಳ್ಳುತ್ತದೆ. ಯಾತಕ್ಕೆ ಅಂತ ಹೇಳಿದ್ರೆ, ಆ ಅಂತರ್ಯಾಮಿ ಗುರು ಮತ್ತು ಅಂತರ್ಯಾಮಿ ಪರಮಾತ್ಮ ಎಲ್ಲ ಒಂದೇ. ಅವರು ಹಸ್ತಕ್ಷೇಪ ಮಾಡೋದಕ್ಕೆ ಬರುವುದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವರವರ ಸ್ವಾತಂತ್ರ್ಯವನ್ನೇ ಕೊಟ್ಟು, ಅವರವರ ಸ್ವಾತಂತ್ರ್ಯವನ್ನು ಅವರವರಿಗೆ ಕೊಟ್ಟು, ಅವರವರ ಅನುಭವದ ಮೂಲಕವೇ ಅವರು ಮುಂದೆ ಬರುವಂತೆ ಅದು ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತದೆ. ಇದೇ ಆ ಅಂತರ್ಯಾಮಿ ಗುರುವಿನ ಹೆಚ್ಚುಗಾರಿಕೆ. ಸ್ವಾತಂತ್ರ್ಯಕ್ಕೆ ಧಕ್ಕೆ ತಾರದಂತೆ ನರಕಕ್ಕೆ ಹೋಗೋದಕ್ಕೂ ಕೂಡ ಸ್ವಾತಂತ್ರ್ಯವನ್ನು ಕೊಟ್ಟು ಆ ನರಕದ ದುಃಖವನ್ನು ಅನುಭವಿಸುವಂತೆ ಮಾಡಿ, ಇದು ಬೇಡ, ಇದು ಒಳ್ಳೆಯದಲ್ಲ, ಈಗ ಗೊತ್ತಾಯ್ತಾ? ಹೌದು ಗೊತ್ತಾಯ್ತು, ಹಾಗಾದ್ರೆ ಮೇಲ್ ಬಾ ಅಂತ ಅಲ್ಲೂ ಕೂಡ ತಾಳ್ಮೆಯಿಂದ ಮತ್ತೆ ಮೇಲೇರಿಸುವಂತಹ ಪ್ರಯತ್ನವನ್ನ ಮಾಡುತ್ತೆ ಆ ಗುರುಶಕ್ತಿ. ಆದರೆ ಆ ಗುರುಶಕ್ತಿಗೆ ನಮ್ಮನ್ನು ಸಮರ್ಪಿಸಿಕೊಂಡಾಗ ಗುರು ಶರಣ, ಆ ಗುರುವಿಗೆ ಮಹಾಶಕ್ತಿಗೆ ಮಹಾಶಕ್ತಿ ಅಂತನ್ನೋದನ್ನು ಒಪ್ಪಿಕೊಂಡು, ಹೃದಯಪೂರ್ವಕವಾಗಿ ಒಪ್ಪಿಕೊಂಡು, ಅಷ್ಟೇ ಹೃದಯಪೂರ್ವಕವಾಗಿ ಶರಣಾದಾಗ ಆ ಗುರು ನಮ್ಮ ಆ ಗುರು ಶಕ್ತಿ ನಮ್ಮನ್ನ ಮೇಲೆತ್ತುವಂತಹ ಪರಿಯೇ ಬೇರೆ. ನಾಳೆ ಅಲ್ಲ, ನಾಡಿದ್ದಿಗಲ್ಲ, ಇನ್ನು ಸಹಸ್ರ ವರ್ಷಗಳ ನಂತರವೂ ಕೂಡ ಏನೇನು ಆಗಬಲ್ಲದು ಅಂತನ್ನೋದನ್ನ ಮುಂಗಾಣಬಲ್ಲ ಶಕ್ತಿ ಇರುವುದು ಆ ಗುರುವಿಗೆ. ಅಂದಮೇಲೆ ನಮ್ಮ ನಾಳೆಯ ದಿನವನ್ನ ಅದು ರೂಪಿಸಲಾರದೆ. ಆದರೆ ತಾಳ್ಮೆಯಿಂದ ಅದರ ಕಾರ್ಯಶೀಲತೆಗೆ ನಾವು ಸಹಕರಿಸಬೇಕಾಗ್ತದೆ. ಅದೇ ಶರಣಾಗತಿ ಅಂದ್ರೆ ನಮ್ಮ ಅಹಂಕಾರವನ್ನ ಆ ಮಹಾಶಕ್ತಿಗೆ ಸಮರ್ಪಿಸಿ ನಿನ್ನ ಮಾರ್ಗದರ್ಶನದಂತೆ ನಡೆಯುತ್ತೇನೆ ಅಂತ ಸಂಕಲ್ಪ ಮಾಡೋದೇ ಶರಣಾಗತಿ. ಆದರೆ ಇದು ಸುಲಭದಲ್ಲಿ ಆಗೋದಿಲ್ಲ. ಪ್ರತಿಯೊಂದು ಶಕ್ತಿಗಿಂತಲೂ ನಮ್ಮ ಹತ್ತಿರದಲ್ಲೇ ಇರುವಂತಹ ಅಹಂಕಾರ ಶಕ್ತಿಯೇ ಬಹಳ ದೊಡ್ಡ ಶಕ್ತಿ. ಈ ಅಹಂಕಾರ ಬಡಪಟ್ಟಿಗೆ ಮೃದುವಾಗುವಂತಹದ್ದಲ್ಲ, ಬಾಗುವಂತಹದ್ದಲ್ಲ. ಆದ್ರಿಂದಲೇನೆ ಮನುಷ್ಯ ದೈವಿ ಶಕ್ತಿಯ ಸಹಾಯವನ್ನ ಪಡೆಯಲಾರದವನಾಗಿದ್ದಾನೆ, ಗುರುಶಕ್ತಿಯ ಸಹಾಯವನ್ನ ಕೃಪೆಯನ್ನ ಪಡೆಯಲಾರದವನಾಗಿದ್ದಾನೆ. ಆದ್ರಿಂದ ಅಂತರಂಗದಲ್ಲಿ, ಅದೇ ಅಂತರಂಗ, ಅಂತರಂಗದಲ್ಲಿ ಇರತಕ್ಕಂತಹ ಅಂತರ್ಯಾಮಿಗೆ ಅಂತರಂಗದಿಂದಲೇ ಶರಣಾಗತಿ ಆಗಬೇಕೇ ಹೊರತು ಬಾಹ್ಯವಾಗಿ ಶರೀರವನ್ನು ಎಷ್ಟು ಬಗ್ಗಿಸಿದರೂ ಪ್ರಯೋಜನವಿಲ್ಲ ಅಥವಾ ಪ್ರಯೋಜನ ಕಡಿಮೆ. ಹೀಗೆ ನಾವು ಆ ಒಂದು ದಿವ್ಯ ಶಕ್ತಿಯೊಂದಿಗೆ ಸಹಕರಿಸಿದಾಗ ಹದಿನಾಲ್ಕು ಲೋಕಗಳನ್ನೇ ಮುನ್ನಡೆಸುವಂತಹ ಆ ಮಹಾಶಕ್ತಿಯು ನಮ್ಮನ್ನು ಕೂಡ ಮುನ್ನಡೆಸಬಲ್ಲದು. ಹದಿನಾಲ್ಕು ಲೋಕಗಳು ಕೂಡ, ಹದಿನಾಲ್ಕು ಲೋಕಗಳಿವೆಯೋ ಇಲ್ವೋ ಗೊತ್ತಿಲ್ಲ ನಮಗೆ. ಕನಿಷ್ಠ ಪಕ್ಷ ಈ ಭೂಲೋಕ, ಈ ಭೂಲೋಕದಲ್ಲಿ ಆ ಕಡೆ ಅಮೆರಿಕ, ಈ ಕಡೆ ಆಸ್ಟ್ರೇಲಿಯಾ, ಇಡೀ ಭೂಗೋಳವನ್ನು ನೀವು ನೆನಪು ಮಾಡಿಕೊಳ್ಬೇಕು. ಎಷ್ಟೆಷ್ಟು ಜೀವಕೋಟಿಗಳು, ಸಾಮಾನ್ಯ ಜೀವಕೋಟಿಗಳು, ಮೃಗಗಳು, ಅವುಗಳನ್ನು ಬಿಟ್ಬಿಡಿ, ಮನುಷ್ಯರನ್ನೇ ತೆಗೆದುಕೊಳ್ಳಿ. ಎಂತೆಂಥ ಜಾತಿಯ ಮನುಷ್ಯರು, ಯಾವ್ಯಾವ ಬಗೆಯ ಮನುಷ್ಯರು, ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಿಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಾ ಇದೆಯಲ್ಲ, ಯಾವ ಶಕ್ತಿ ಅದು? ಎಂತೆಂತಹ ಈ ವೈಜ್ಞಾನಿಕ ಸಂಶೋಧನೆಗಳಿಂದ ಬಂದಂತಹ ಅಣ್ವಸ್ತ್ರಗಳೇ ಇರಲಿ, ಎಂಥದ್ದೇ ಇರಲಿ, ಈ ಜನ ಇವತ್ತಿಗೂ ಕೂಡ ಬದುಕಿಕೊಂಡಿರುವುದಕ್ಕೆ ಸಾಧ್ಯವಾಗ್ತಾ ಇದೆಯಲ್ಲ, ಯಾವ ಶಕ್ತಿಯಿಂದ ಅದು? ಮೇಲ್ಗಡೆ ಗ್ರಹ ತಾರಿಕೆಗಳು, ನಕ್ಷತ್ರಗಳು, ನಾವು ಕಾಣ್ತಿರತಕ್ಕಂತಹದ್ದು ಒಂದೇ ಚಂದ್ರ, ಇನ್ನೆಷ್ಟೋ ಚಂದ್ರಗಳಿವೆ. ನಾವು ಕಾಣ್ತಕ್ಕಂತಹದ್ದು ಒಂದೇ ಸೂರ್ಯ, ಇನ್ನೆಷ್ಟೋ ಸೂರ್ಯಗಳಿವೆ. ಹನ್ನೆರಡು ಸೂರ್ಯಗಳು ಅಂತಲೇ ಮಾತಿರೋದು. ಇಂತಹ ಒಂದು ಅಂತರಿಕ್ಷ ಲೋಕದಲ್ಲಿ ಎಂತೆಂತಹ ದೊಡ್ಡ ದೊಡ್ಡ ಗ್ರಹ ನಕ್ಷತ್ರಗಳು ಯಾವುದೇ ಬಗೆಯ ಆಕಸ್ಮಿಕಗಳು ಇಲ್ಲದೆ, ಅವಘಡಗಳು ಇಲ್ಲದೆ ಬಹಳ ರಭಸದಿಂದ ಓಡಾಡ್ತಾ ಇದೆಯಲ್ಲ, ಓಡಾಡ್ತಾ ಪ್ರತಿಯೊಂದು ಈ ವಿಶ್ವದ ಚಲನವಲನವನ್ನ ನಿಯಮನಗೊಳಿಸ್ತಾ ಇರುವಂತೆ ವ್ಯವಸ್ಥೆ ಮಾಡಿದಂತಹ ಆ ಶಕ್ತಿ ಯಾವುದಿರಬಹುದು? ಹೀಗೆ ಗುರುಶಕ್ತಿ ಅಂದ್ರೆ ಮಹಾಶಕ್ತಿ, ಅದು ವಿಶ್ವವ್ಯಾಪಕವಾದಂತಹ ಶಕ್ತಿ ಅಂತನ್ನೋದನ್ನ ನಾವು ತಿಳ್ಕೊಳ್ಳದೆ ಹೋದ್ರೆ ನಾವು ಬಹಳ ಸಂಕುಚಿತಗೊಳಿಸ್ತೇವೆ ಆ ಶಕ್ತಿಯನ್ನ. ನಮ್ಮ ಮನಸ್ಸಿನಲ್ಲೇ ನಾವು ಅದನ್ನ ಸಣ್ಣದಾಗಿಸಿ ಬಿಡ್ತೇವೆ. ಸಣ್ಣವರ ಕೈಲಿ ಸಿಕ್ಕಿ ಆ ಗುರುವು ಕೂಡ ಸಣ್ಣವನಾಗಿ ಬಿಡ್ತಾನೆ. ಒಳ್ಳೆಯವರ ಮಾನ ಹಳ್ಳಿಯಲ್ಲಿ ಹೋಯಿತು ಅಂತ ಹೇಳಿದ ಹಾಗೆ. ಆದ್ರಿಂದ ಅವನನ್ನು ವಿಶೇಷವಾಗಿ ಭಾವಿಸುವಂತಹ ಒಂದು ಔದಾರ್ಯವಾದರೂ ನಮ್ಮಲ್ಲಿ ಇಂದಿನಿಂದ ಬೆಳೆಯಲಿ. ಇಡೀ ಭಾರತದಾದ್ಯಂತ ಇವತ್ತು ಶ್ರೀ.